ಇವತ್ತಿನ ಕಾರ್ಯಕ್ರಮ ಸರ್?
ಇವತ್ತಿನ ನಮ್ಮ ಜ್ಯೋತಿ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ, ಮಕ್ಕಳು ತುಂಬ ಸುಂದರವಾಗಿ ನೃತ್ಯ ಕಾರ್ಯಕ್ರಮ ನೀಡ್ತಾ ಇದ್ದಾರೆ. ಅವರಿಗೆ ಶುಭ ಹಾರೈಸ್ತಾ ಇದ್ದೇನೆ. ಮತ್ತು ಕರ್ನಾಟಕ ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘಕ್ಕೆ ನೂತನವಾಗಿ ಎರಡನೇ ಬಾರಿಗೆ ಅಧ್ಯಕ್ಷರಾಗಿರುವ ಬಿ ವಿ ನರಸಿಂಹಯ್ಯನವರಿಗೆ ಶುಭ ಕೋರ್ತೇನೆ. ಹಾಗೆ ಅವರ ಮೇಲೆ ಅತಿ ಹೆಚ್ಚಿನ ಜವಾಬ್ದಾರಿ ಇದೆ. ಯಾಕೆಂದ್ರೆ ಈ ಒಂದು ಶಾಲಾ ಕಟ್ಟಡವನ್ನ ನೂತನವಾಗಿ ಹೊಸ ಕಟ್ಟಡವನ್ನು ಕಟ್ಟುವಂತ ಜವಾಬ್ದಾರಿ ಅವರ ಮೇಲೆ ಇದೆ. ಈಗಾಗಲೇ ಮಾನ್ಯ ಕೇಂದ್ರ ಬೆಂಗಳೂರು ಕೇಂದ್ರ ಸಂಸದರಾದ ಪಿ ಸಿ ಮೋಹನ್ ಅವರು ಇದಕ್ಕೆ ಹಣಕಾಸು ನೆರವನ್ನು ನೀಡ್ತೇನೆ ಅಂತ ಭರವಸೆ ನೀಡಿದ್ದಾರೆ. ಈ ಮುಂದಿನ ವಾರದಿಂದನೇ ಇಲ್ಲಿ ಒಂದು ಹೊಸ ನೂತನ ಕಟ್ಟಡವನ್ನು ನಾವು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಅಖಿಲ ಕರ್ನಾಟಕ ಗಾಣಿಗ ಸಂಘದ ಸಹ ಅವರಿಗೆ ಸಹಕಾರವನ್ನು ನೀಡಲಿದೆ.
ಸರ್, ಈ ಒಂದು ಸಮುದಾಯದ ಮಕ್ಕಳು ಮಾತ್ರ ಇಲ್ಲ ಇತರ ಮಕ್ಕಳಿಗೂ ತರಬೇತಿ ಕೊಡ್ತಾ ಇದ್ದಾರೆ, ಶಿಕ್ಷಣ ಕೊಡ್ತಾ ಇದ್ದಾರೆ? ಸಮುದಾಯದ ಮಕ್ಕಳಿಗೆ ಮಾತ್ರ ಸೀಮಿತ ವಿದ್ಯಾಭ್ಯಾಸ?
ಇಲ್ಲ ಇಲ್ಲ, ಎಲ್ಲ ಮಕ್ಕಳಿಗೂ, ಇಲ್ಲಿನ ಬಡ ಮಧ್ಯಮ ವರ್ಗದ ಮಕ್ಕಳಿಗೆ ಈ ಶಾಲೆಯು ಬಹಳ ಸಹಾಯಕವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅಮೃತ ಅಧ್ಯಕ್ಷರು ಫಾದರ್ ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ನೂತನವಾಗಿ ಆಯ್ಕೆಯಾದ ಮೊದಲನೇ ವಾರದಲ್ಲಿ ಮಾನ್ಯ ಸಂಸದರನ್ನ ನನ್ನೊಳಗೆ ಬಂದು ಜೊತೆಗೂಡಿ ಅವರ ಭೇಟಿ ಮಾಡಿ ಅನುದಾನವ ತರುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ.
ಪ್ರಾರಂಭ ಮಾಡಿದ್ದೀವಿ. ಇದು ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಾರಂಭವಾದಂತಹ ಶಾಲೆ. ಸುಮಾರು ಐದು ಜನರನ್ನ ಒಳಗೊಂಡ ಮೊದಲನೇ ಪ್ರಾರಂಭಗೊಂಡಿತು. ಇವತ್ತಿನ ದಿವಸ ನೂರ ಅರವತ್ತು ವಿದ್ಯಾರ್ಥಿಗಳನ್ನು ಎಂಟನೇ ತರಗತಿಯವರೆಗೆ ನಾವು ಇಲ್ಲಿ ಶಾಲೆ ಪ್ರಾರಂಭ ಮಾಡಿದ್ದೀವಿ. ನಾನು ಎರಡನೇ ಬಾರಿಗೆ ಅಧ್ಯಕ್ಷನಾದೆ. ಮೊದಲನೇ ಬಾರಿ ಅಧ್ಯಕ್ಷನಾದಂತ ಕಾಲದಲ್ಲಿ ನಾನು ಈ ಕನ್ನಡ ಮೀಡಿಯಂ ಇದ್ದಂತ ಶಾಲೆಯನ್ನು ಇಂಗ್ಲಿಷ್ ಮೀಡಿಯಂಗೆ ಪರಿವರ್ತನೆ ಮಾಡಿ ಈ ಶಾಲೆಯನ್ನು ಅತ್ಯುತ್ತಮ ಸ್ಥಾನಕ್ಕೆ ತಗೊಂಡೋಗ್ಬೇಕು, ಇಲ್ಲಿ ವಿದ್ಯಾದಾನ ಮಾಡೋಕ್ಕೂ ಈ ಈ ಪ್ರಾಂತ್ಯದಲ್ಲಿರ್ತಕ್ಕಂಥ ಎಲ್ಲ ಜನ ಬಡ ಮಕ್ಕಳು ಇವತ್ತಿನ ದಿವಸ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಎಲ್ಲ ಬಡ ಮಕ್ಕಳು. ಇವರಿಗೆ ನಾಮಿನಲ್ ನಾವು ಬೇರೆ ಶಾಲೆಗಳು, ಪ್ರೈವೇಟ್ ಶಾಲೆಗಳ ತರ ಡೊನೇಷನ್ ತಗೊಂಡಾಗ್ಲಿ ಅಥವಾ ತಿಂಗಳ ಪೇಮೆಂಟ್ ತಗೊಂಡಾಗ್ಲಿ ಮಾಡ್ತಾ ಇಲ್ಲ. ನಮ್ಗೇನು ಟೀಚರ್ಸ್ಗೆ ಪೇಮೆಂಟ್ ಆಗ್ಬೇಕು ಅಷ್ಟು ಮಾತ್ರ ಸಂಬಳಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಯಾವುದೇ ತರ ಕಮರ್ಷಿಯಲ್ ಬಿಸ್ನೆಸ್ಗೋಸ್ಕರ ಶಾಲೆ ನಡೆಸ್ತಾ ಇಲ್ಲ. ಈ ಶಾಲೆ ಯಾವಾಗಿದ್ರು ಬಡವರಿಗೆ, ಬಡವರಿಗೋಸ್ಕರ. ನಮ್ದು ಒಂದೇ ಒಂದು ಮಹಾದಾಸೆ, ವಿದ್ಯಾದಾನ ಮಾಡ್ಬೇಕು. ಯಾಕಂದ್ರೆ ವಿದ್ಯೆ ಇವತ್ತಿನ ದಿವಸ ಯಾರು ಕಚ್ಕೊಳಕ್ಕಾಗಲ್ಲ ಅದನ್ನ. ಚಿನ್ನ, ಒಡವೆ ಒಡವೆ ಜಮೀನೆಲ್ಲ ಇದ್ರೆ ಕಳ್ಳರ ಕಾಕೊಂಡು ಬಂದು ಹೊತ್ಕೊಂಡು ಹೋಗ್ತಾರೆ. ಆದ್ರೆ ವಿದ್ಯೆ ಅನ್ನೋದು ಇದೆಯಲ್ಲ, ಅದು ಮಹಾದಾನ. ಆ ಮಹಾದಾನವನ್ನು ನಮ್ಮ ಈ ಜ್ಯೋತಿ ಪಬ್ಲಿಕ್ ಶಾಲೆ ನಮ್ಮ ಜ್ಯೋತಿಪರ ಗಾಣಿಗರ ಸಂಘದ ಆಶ್ರಯದಲ್ಲಿ ನಡೀತಾ ಇದೆ. ಇನ್ನೂ ಅತ್ಯಂತ ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಬೇಕು. ನನ್ನ ಕೈಲಾದ ಪ್ರಯತ್ನ ಮಾಡ್ತೀನಿ. ಎಲ್ಲ ನಮ್ಮ ಜನಾಂಗದ ಬಂಧುಗಳು, ನಮ್ಮ ಎಂ ಆರ್ ರಾಜಶೇಖರ ಸಂಸಾರದ ಹತ್ರ ಹೋಗಿ ಮೊದಲನೇ ಬಾರಿಗೆ ಇಪ್ಪತ್ತೈದು ಲಕ್ಷ ದುಡ್ಡು ತಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಶಾಲೆನ I T B T ಶಾಲೆ ತರ ಆಗ್ಬೇಕು ಅಂತ ನನ್ನ ಆಸೆ. ಅದೇ ರೀತಿ ನಮ್ಮ ರಾಜಶೇಖರ್ ಮಹಾಸ್ವಾಮಿಗಳು ಈಗ ತಾನೇ ಬಂದು ಅವರು ಸಹ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರಭಾ ಪ್ರವಚನ ಕೊಟ್ಟರು. ಒಳ್ಳೆ ರೀತಿಯಲ್ಲಿ ಪ್ರವಚನ ಕೊಟ್ಟರು. ಮಕ್ಕಳು ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಬದುಕಬೇಕು ಈ ಸಮಾಜದಲ್ಲಿ, ಇದು ಕಾಂಪಿಟೇಷನ್ ಈಗ. ಆದ್ರೂ ನಮ್ಮ ಶಾಲೆ ಕಾಂಪಿಟೇಷನ್ ಯುಗದಲ್ಲೂ ಸಹ ನಮ್ಮ ಶಾಲೆಯನ್ನು ಅತ್ಯುನ್ನತ ಸ್ಥಾನಕ್ಕೆ ತಗೊಂಡೋಗಂತ ಪ್ರಯತ್ನನ ನಾವು ನಮ್ಮ ಆಡಳಿತ ಮಂಡಳಿ ಏನಿದೆ ಎಲ್ಲರೂ ಸರ್ವಾಂಗೀಣ ಪ್ರಯತ್ನ ಮಾಡಿ ಈ ಶಾಲೆಯನ್ನು ಅತ್ಯುನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತೀವಿ, ತಗೊಂಡು ಹೋಗೇ ಹೋಗ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಇವತ್ತಿನ ದಿವಸ ಮಾತಾಡಲು ಅವಕಾಶ ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ತಗೊಂಡು ಹೋಗೇ ಹೋಗ್ತೀನಿ ಅಂತ ನನಗೆ ಹೆಮ್ಮೆ ಇದೆ. ಯಾಕೆಂದ್ರೆ ನಮ್ಮ ಎಂ ಆರ್ ರಾಜಶೇಖರ್ ಇರ್ಬೋದು, ನಮ್ಮ ಸ್ವಾಮೀಜಿ ಇರ್ಬೋದು, ನಮ್ಮ ಎನ್ ಚಂದ್ರಮೋಹನ್ ಇವತ್ತು ನೋಡಿ ತೊಂಬತ್ತೆರಡು ವರ್ಷದಲ್ಲಿ ಅವ್ರು ಇವತ್ತಿನ ದಿವಸ ಅವರ ಮಾರ್ಗದರ್ಶನದಲ್ಲಿ ಖಂಡಿತವಾಗ್ಲೂ ಈ ಶಾಲೆ ತಗೊಂಡು ಹೋಗ್ತೀವಿ. ಅದೇ ರೀತಿ ನಮ್ಮ ದೇವಶೆಟ್ರು, ನಮ್ಮ ವೇಣುಗೋಪಾಲ್ ಪರಿಸರ, ನಮ್ಮ ಕೃಷ್ಣಪ್ಪ ಅಂತೂ ಈ ಶಾಲೆಗೋಸ್ಕರ ಬಹಳ ಶ್ರಮಿಸ್ತಾ ಇದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳು. ಟಿ ಡಿ ಪ್ರಕಾಶ್, ಗಿರೀಶ್, ನಾಗಸಂದ್ರ ಗಿರೀಶು, ಇವರು, ಆಮೇಲೆ ನಮ್ಮ ಲೋಕೇಶ್ ಲೋಕೇಶ್ ಮೂಡ್ಲಪಾಳ್ಯ ಲೋಕೇಶ್, ಅದೇ ರೀತಿ ನಮ್ಮ ರಂಗರಾಜಣ್ಣವರು ಎಲ್ಲರೂ ಸಹ ಸಹಕಾರ ನೀಡ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ಲರ ಹೆಸರನ್ನು ಹೇಳ್ಬೇಕು, ಯಾಕೆ ಹೇಳಿಲ್ಲ ಅಂದ್ರೆ ತಪ್ಪಾಗುತ್ತೆ. ಖಂಡಿತವಾಗ್ಲೂ ಅವರೆಲ್ಲರ ಶ್ರಮದಿಂದ ಇವತ್ತಿನ ದಿವಸ ಈ ಶಾಲೆ ನಡೀತಾ ಇದೆ ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ಕೊಂತ ಇದ್ದೀನಿ.
ಇವತ್ತಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಯ್ತಾ ಸರ್?
ಖಂಡಿತವಾಗ್ಲೂ ಈ ಕಾರ್ಯಕ್ರಮ ಕಂಡರಿಯದಂತ ಯಶಸ್ವಿಯಾಗಿದೆ. ನಾವು ಯಾವತ್ತೂ ಹಿಂದೆ ಮಾಡಿರಲಿಲ್ಲ, ಇನ್ನು ಮುಂದೆ ಇದೇ ಫಸ್ಟ್ ಟೈಮ್ ಇಷ್ಟೊಂದು ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮ ಆಗುತ್ತೆ ಅಂತ ನಾವು ಅನ್ಸ್ಕೊಂಡಿರಲಿಲ್ಲ. ಖಂಡಿತವಾಗ್ಲೂ ಎಲ್ಲ ಪೋಷಕರು, ಶಿಕ್ಷಕ ವೃಂದದವರು ಹಾಗೂ ಎಲ್ಲ ಶಾಲಾ ವಿದ್ಯಾರ್ಥಿಗಳು ಸಹ ಸ್ಪಂದಿಸ್ತಾ ಇದ್ದಾರೆ. ಹಾಗೂ ನಮ್ಮ ಆಡಳಿತ ಮಂಡಳಿಯ ಸದಸ್ಯರುಗಳು ಎಲ್ಲರೂ ಸ್ಪಂದಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಈ ಸಂಘ ಸ್ಥಾಪನೆ ಆಯಿತು. ಎಲ್ಲಾ ಮಹನೀಯರುಗಳು, ಯಾಕಂದ್ರೆ ಇವಾಗ ಸುಮಾರು ಜನ ಅಧ್ಯಕ್ಷರು ಇವತ್ತು ದಿವಸ ಅವರನ್ನ ಸ್ಮರಿಸುತ್ತಾ, ಅದೇ ರೀತಿ ನಮ್ಮ ಎಂ ಪಿ ರಮೇಶ್ ಅವರು, ಟಿ ವಿ ವೇಣುಗೋಪಾಲ್ ಅವರು, ನಮ್ಮ ಚಂದ್ರಮೋಹನ್ ಸರ್ ಅವರ ಅಧ್ಯಕ್ಷತೆಯಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಈ ಶಾಲೆ ನಡೀತಾ ಇದೆ. ಇನ್ನು ಮುಂದೆ ಅವರೆಲ್ಲರ ಸಹಕಾರ ಖಂಡಿತವಾಗಿ ಬೇಕು. ಈ ಶಾಲೆ ನಡೆಸಬೇಕು ಅಂತ ನಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಕನ್ನಡ.
ಜ್ಯೋತಿ ಸಂಘದ ಅಧ್ಯಕ್ಷರಾದ ಶ್ರೀಯುತ ಎನ್ ನರಸಿಂಹಯ್ಯನವರ ನೇತೃತ್ವದಲ್ಲಿ, ಶ್ರೀಯುತ ಚಂದ್ರಮೋಹನ್ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ಆಡಳಿತ ಮಂಡಳಿಯೊಂದಿಗೆ ನಮ್ಮ ಈ ಕಾರ್ಯಕ್ರಮಗಳು ಮತ್ತು ಈ ಈ ನಮ್ಮ ಸಂಸ್ಥೆ ಬೆಳೀತಾ ಇದೆ. ಈ ಬೆಳೆ ಈ ಸಂಸ್ಥೆಯ ಬೆಳವಣಿಗೆಗೆ ನಾವೆಲ್ಲ ಇವರೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ, ಈ ಸಂಸ್ಥೆ ಬೆಳೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾರೆ.
ಶಾಲೆ ಈ ಮಟ್ಟಕ್ಕೆ ನಡಿಬೇಕಂದ್ರೆ ಶಿಕ್ಷಕರು ಮುಖ್ಯವಾಗಿ ಕಾರಣ. ಇದು ಒಂಥರ ಮಿಡಲ್ ಕ್ಲಾಸ್ ಶಾಲೆ. ನಿಮಗೆ ಫೀಸ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಯಾವುದು ಜಾಸ್ತಿ ಇಲ್ಲ. ನಾವು ಕೊಡುವಂತ ಅವರಿಗೆ ಕಡಿಮೆ ಸಂಬಳದಲ್ಲಿ ಉತ್ತಮ ಶಿಕ್ಷಣವನ್ನ ನೀಡ್ತಾ ಬಂದಿದ್ದಾರೆ. ಯಾವುದೇ ಒಂದು ಶಾಲೆ ನಡಿಬೇಕಾದ್ರೆ ಮುಖ್ಯ ಶಿಕ್ಷಕರು ಬಹಳ ಪ್ರಮುಖವಾಗಿರ್ತಾರೆ. ನಾನು ಆದಾಗಿಂದ ಬರ್ತಾ ಇದ್ದೀನಿ. ಮಕ್ಕಳು ಇಲ್ಲಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾ ಇದ್ರೆ ನಮ್ಮ ಹೆಡ್ ಮಿಸ್ ಅವ್ರು ಅಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರು, ಕಲ್ಸ್ಕೊಳ್ತಾ ಇದ್ರು, ಎಲ್ಲಾದ್ರೂ ಹೆಜ್ಜೆ ತಪ್ಪೋದು ಮಕ್ಕಳು ಅಂತ. ಆ ಮಟ್ಟಕ್ಕೆ ಅವರ ಸೇವೆಯನ್ನ ನಮ್ಮ ಈ ಶಾಲೆಗೆ ನೀಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ, ಶಾಲೆಯ ಪರವಾಗಿ ಒಂದು ಅಭಿನಂದನೆಯನ್ನ ನಮ್ಮ ಸಮಿತಿಯವರು ಮಾಡಬೇಕು ಅಂತ ಹೇಳಿ ಕೇಳ್ಕೊತೇನೆ. ದಯಮಾಡಿ.
ತಪ್ಪು ಸರಿಯ ತಿದ್ದಿ ತಿಳಿಗೊಳಿಸದ.